ಇಂದು ಚಾಮುಂಡೇಶ್ವರಿಯ ಆಶೀರ್ವಾದದೊಂದಿಗೆ ಶ್ರೀ ಶಿವಪ್ರಸಾದ್ ಎಂ ರವರು ಹಾಗೂ ಡಾಕ್ಟರ್ ಯತೀಂದ್ರ ಅವರ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವ ಈ ಸುಸಂದರ್ಭದಲ್ಲಿ Paripoorna Kannada News Chanel ಬಳಗದಿಂದ ಮತ್ತು ಆತ್ಮೀಯ ಸ್ನೇಹಿತರಾದ ಶಿವಕುಮಾರ್ ಎಸ್ ವರ್ಣ, ಗ್ರಾಮ ಪಂಚಾಯತಿ ಸದಸ್ಯರು ಪೆಲ್ಲಳ್ಳಿ ಮತ್ತು ಮಧುಸೂದನ್, ಶೈಲಾ ಸ್ಟುಡಿಯೋಸ್ ಬೃಂದಾವನ ಹಾಗೂ ಇನ್ನಿತರ ಸ್ನೇಹಿತರಿಂದ ಈ ಒಂದು ಸಂದರ್ಭಕ್ಕೆ ಶುಭ ಕೋರುತ್ತಿರುವರು. ತಾಯಿ ಚಾಮುಂಡೇಶ್ವರಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲೆಂದು ಶ್ರೀ ಶಿವಪ್ರಸಾದ್ ಹಾಗೂ ಡಾಕ್ಟರ್ ಯತೀಂದ್ರ ಅವರಿಗೆ ಶುಭ ಕೋರುತ್ತಿರುವರು. ಹಾಗೂ ಎಂ ಎಂ ಟಿವಿ ಪತ್ರಕರ್ತರಾದ ಸುರೇಶ್ ರವರು ಸಹ ಹಾಜರಿದ್ದು ಶುಭ ಕೋರಿದರು. ದಿನಾಂಕ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಮೈಸೂರು ವಸ್ತು ಪ್ರದರ್ಶನ ಆವರಣದಲ್ಲಿ ಶ್ರೀ ಶ್ರೀ ಶಿವಪ್ರಸಾದ್ ಎಂ ವಕೀಲರು, ಎಂ ಸಿ ಉಂಡಿ ದೇವ ದೇವರತ್ನ ಫೌಂಡೇಶನ್ ಸಂಸ್ಥಾಪಕರು ಹಾಗೂ ಕಾರ್ಯದರ್ಶಿ ಆಡಳಿತ ಆಡಳಿತ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅವರ ಹುಟ್ಟುಹಬ್ಬವನ್ನು ಆಚರಿಸಿ ಆಚರಿಸಲಾಯಿತು. ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ಬಿ ವಿಜಯಕುಮಾರ್ ಅವರು ಅವರ ಬಳಗ ಮತ್ತು ಯತೀಂದ್ರ ಅವರ ಅಭಿಮಾನಿ ಬಳಗ ಮತ್ತು ಶಿವಪ್ರಸಾದ್ ಅವರ ಅಭಿಮಾನಿ ಸ್ನೇಹ ಬಳಗದವರು ಹಾಗೂ ಗಣ್ಯರು, ಅಭಿಮಾನಿಗಳು ಸುರಿಮಳೆಯಿಂದ ಈ ಹುಟ್ಟುಹಬ್ಬವನ್ನು ಆಚರಿಸಿ ಇದೇ ಸಂದರ್ಭದಲ್ಲಿ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ವಿಜಯಕುಮಾರ್ ಅವರು ಮಾತನಾಡಿದರು.
ಆಗ್ಲಿ, ಆಯೋಜನೆ ಮಾಡಿದ ಎಲ್ಲ ಸ್ನೇಹಿತರಿಗೆ ಒಳ್ಳೇದಾಗ್ಲಿ. ಅವ್ರ ತಂದೆ ಕೂಡ ರಾಜಕಾರಣದಿಂದ ಮಾದೇವಣ್ಣ ಅಂತ ತೀರೋದ್ರು. ಇವತ್ತು ಅವ್ರ ಮಗ ಅವ್ರ ತಂದೆ ತಾಯಿ ಹೆಸರಲ್ಲಿ ಒಳ್ಳೆ ಕೆಲಸ ಮಾಡ್ತಿದ್ರೆ, ಬಹಳಷ್ಟು ಜನ ಸೇರಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿದಾರೆ. ಅವ್ರು ಮಾಡೋ ಒಳ್ಳೆ ಕೆಲಸಕ್ಕೆ ನಾವೆಲ್ಲ ಸಹಕಾರ.
ಎಂ ಶಿವಪ್ರಸಾದ್ ಅವರಿಗೆ ಆತ್ಮೀಯರಾದ ದಾಸನಪುರ ಪುಟ್ಟಸ್ವಾಮಿಯವರು, ಕಾರ್ಯಾಪುರ ಸಿದ್ದರಾಜ್ರವರು ಮತ್ತು ಕುಪ್ಪೇನಹಳ್ಳಿ ಮರುಸ್ವಾಮಿಯವರು ಮತ್ತು ಹದಿನಾರು ಹದಿನಾರು ಮೂಳೆ ಹರೀಶ್ ಅವರು ಸಹ ಈ ಸಂದರ್ಭದಲ್ಲಿ ಹಾಜರಿದ್ದು ಶುಭ ಕೋರಿದರು. ಅನೇಕ ಗಣ್ಯಾತಿ ಗಣ್ಯತಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದು ಶುಭ ಕೋರಿದರು.